ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬಕ್ಕೆ ನಾನು ಮೋದಕನ ಯಾವ ರೀತಿ ಮಾಡಿದೆ ಅಂತ ಈ ರೆಸಿಪಿಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ನೋಡೋಣ. ಮೊದಲಿಗೆ ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ನಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸರಿ ಡ್ರೈ ಇಂಗ್ರೀಡಿಯೆಂಟ್ಸ್ನ ಮೊದಲು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹೇಳ್ತಾ ಇದ್ದೀನಿ. ಹೌದು, ತುಪ್ಪನ ಹಾಕೋತಾ ಇದ್ದೀನಿ ಇಲ್ಲಿ. ಎಣ್ಣೆ ಬದಲು ತುಪ್ಪನ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಗರ್ಗರಿಯಾಗಿ ಬರುತ್ತೆ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರವೆ ಮತ್ತು ಮೈದಾ ಹಿಟ್ಟು ಜೊತೆ ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಒಂದು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಹಾಲನ್ನು ಬಳಸಿದ್ದೀನಿ. ನೀರಿನ ಬದಲು ನಾನು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಸ್ಕೊಳ್ಳಿ. ಯಾಕೆಂದರೆ ರವೆ ಹಾಕಿರೋದ್ರಿಂದ ನೆನೆಯೋಕ್ಕಿಟ್ಟಾಗ ರವೆ ಸ್ವಲ್ಪ ಅರಳುತ್ತೆ, ಹಾಗಾಗಿ ನಂತರ ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಕಲಸ್ಕೋಬೇಕಾಗತ್ತೆ ನೀವು. ಹಾಲನ್ನು ಕೂಡ ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೋತಾ ಹೋಗಬೇಕು. ಏಕ್ದಮ್ ಒಂದೇ ಸಾರಿ ಹಾಕ್ಕೊಂಡು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ತೀರಾ ತೆಳುವಾಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಒಂದು ನಿಮಿಷನಾದರೂ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡಿದ್ದ ನಂತರ ಮುಚ್ಚಳ ಮುಚ್ಚಿ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯೋಕೆ ಬಿಡಬೇಕಾಗತ್ತೆ. ನೋಡಿ, ಅರ್ಧ ಕಪ್ನಷ್ಟು ನಾನು ಹಾಲನ್ನು ಬಳಸಿದ್ದೆ, ಅದರಲ್ಲಿ ಇನ್ನೂ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಉಳ್ಕೊಂಡಿದೆ. ಈಗ ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಒಂದು ಟ್ವೆಂಟಿ ಸೆಕೆಂಡ್ಸ್, ಇಪ್ಪತ್ತು ಸೆಕೆಂಡಷ್ಟೇ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ತುಪ್ಪದಲ್ಲಿ ಗಸಗಸೆ ಎಲ್ಲ ಚೆನ್ನಾಗಿ ಬಾಡಿಸಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ಒಂದು ಕಪ್ನಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಹಸಿ ಕಾಯಿನ ನಾನು ಪೀಸ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿದು ನೀರಿನ ಅಂಶ ಎಲ್ಲ ಹೋಗಬೇಕು. ಅಲ್ಲಿ ತನಕ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬೆಲ್ಲ ಹಾಕಿರೋ ಒಂದು ಕ್ಲಿಪ್ಪಿಂಗು ಮಿಸ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಕಾಲು ಕಪ್ನಷ್ಟು ನಾನು ಬೆಲ್ಲದ ಪುಡಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಕಾಯಿ ತುರಿ ಜೊತೆ. ನೀವು ಬೆಲ್ಲನ ಕರಗಿಸಿ ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡು ಹೂರ್ಣ ಥರ ಮಾಡ್ತಾರಲ್ಲ, ಆ ಥರನೂ ಕೂಡ ಮಾಡ್ಕೊಬೋದು. ಈ ಥರ ಡ್ರೈ ಥರನೂ ಕೂಡ ಮಾಡ್ಕೊಬೋದು, ಈಸಿಯಾಗಿ ಮಾಡ್ಕೊಬೋದು ಈ ಈ ರೀತಿ ಮಾಡೋದ್ರಿಂದ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಜಾಯಿಕಾಯಿನ ಹಾಕೋತಾ ಇದ್ದೀನಿ. ಜಾಯಿಕಾಯಿ ಇದ್ದರೆ ಖಂಡಿತ ಬಳಸಿ, ತುಂಬ ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಒಂದು ಟೇಬಲ್ ಸ್ಪೂನ್ನಷ್ಟು ನಾನು ಈ ರೀತಿ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ.
ಜಾಯಿಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಬಾಣಲಿಲಿರೋ ಕಾವೇ ಸಾಕಾಗುತ್ತೆ, ಅದರಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಹೋಗಿ ಸಾಕು. ನಂತರ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಬಿಟ್ಟು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಸ್ಟಫಿಂಗ್ ಮಾಡೋ ಟೈಮ್ನಲ್ಲಿ ಅದು ಬಿಸಿ ಇರಬಾರ್ದು, ಹಾಗಾಗಿ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಟ್ಬಿಡಿ. ನಂತರ ಹಿಟ್ಟನ್ನು ಕಲಸಿಟ್ಟಿದ್ನಲ್ಲ, ಅದು ಕೂಡ ಹತ್ತರಿಂದ ಹದಿನೈದು ನಿಮಿಷ ಆಗಿದೆ, ಚೆನ್ನಾಗಿ ನೆಂದಿದೆ ಕೂಡ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೆಂದಿದೆ, ಸಾಫ್ಟಾಗಿದೆ. ಈಗ ಮತ್ತೆ ಇದನ್ನು ಒಂದು ನಿಮಿಷ ಚೆನ್ನಾಗಿ ಹಾಗೆ ನಾದ್ಕೊಳ್ಳಿ. ನಾದದಷ್ಟು ಸಾಫ್ಟ್ ಆಗುತ್ತೆ ಹಿಟ್ಟು. ಈಗ ಇದನ್ನು ಸಣ್ಣ ಸಣ್ಣ ಪೀಸಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಾನು ತೊಗೊಂಡಿರೋಂಥ ಹಿಟ್ಟಲ್ಲಿ ಕರೆಕ್ಟಾಗಿ ಇಪ್ಪತ್ತೊಂದು ಮೋದಕ ಆಯಿತು ನಾನು ಮಾಡಿದಾಗ. ಇದನ್ನು ಸಣ್ಣ ಸಣ್ಣ ಪೀಸಾಗೆ ತೊಗೊಳ್ಳಿ. ಮೊದಲು ನಾನು ಸ್ವಲ್ಪ ದೊಡ್ಡದಾಗೆ ತೋರಿಸ್ದೆ ನೋಡಿ. ಈ ರೀತಿ ಸಣ್ಣ ಸಣ್ಣದಾಗೆ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ, ತೀರಾ ಏನು ಚಿಕ್ಕದೇನು ಅನಿಸಲ್ಲ. ಈಗ ಎಲ್ಲದನ್ನು ಮುಚ್ಚಿಬಿಟ್ಟು ಇಟ್ಬಿಡೋಣ. ಒಂದೊಂದೇ ತೊಗೊಂಡು ಈ ರೀತಿ ಹರ್ಕೋತಾ ಹೋಗಬೇಕು. ತೆಳುವಾಗಿ ಹರ್ಕೋತಾ ಹೋಗಿ, ನಾವು ಚಪಾತಿ ಎಲ್ಲ ಹರಿತೀವಲ್ಲ ಅದೇ ರೀತಿ ತೆಳುವಾಗಿ ಈ ರೀತಿ ಹರ್ಕೋತಾ ಹೋಗಬೇಕು. ನಂತರ ಇದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ನಾನು ಮಾಡ್ಕೊಂಡಿದ್ದಂಥ ಸ್ಟಫಿಂಗ್ನ ಹಾಕೋತಾ ಇದ್ದೀನಿ. ಈಗ ಇದನ್ನು ಕ್ಲೋಸಿಂಗ್ ನೋಡಿ, ಈ ರೀತಿ ಎರಡು ಬೆರಳಲ್ಲಿ ಮುಂದ್ಗಡೆಯಿಂದ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಬೇಕು. ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಈ ರೀತಿ ನಿಧಾನಕ್ಕೆ ನಿಮಗೆ ಎಷ್ಟು ಲೈನ್ಸ್ ಬೇಕೋ ಅಷ್ಟು ಲೈನ್ಸ್ ಮಾಡ್ಕೊಬೋದು. ಅದನ್ನು ಕೆಳಗೆ ಇಟ್ಕೊಂಡಾದರೂ ಮಾಡ್ಕೊಬೋದು, ಕೈಯಲ್ಲೇ ಇಟ್ಕೊಂಡಾದರೂ ಮಾಡ್ಕೊಬೋದು. ಕ್ಲೀನಾಗಿ ಆ ಮಾಡ್ಕೊಂಡಿದ್ದಂತಹ ಆ ಸೈಡಲ್ಲಿ ಮಾಡ್ಕೊಂಡಿದ್ದಂತಹ ಮಾರ್ಕಿಗೆ ಎಲ್ಲದನ್ನು ಕ್ಲೋಸ್ ಮಾಡ್ಕೋತಾ ಹೋಗಿ ಕ್ಲೀನಾಗಿ ಮಧ್ಯದಲ್ಲಿ ಈ ರೀತಿ ಮುಚ್ಕೊಂಡ್ರೆ ಕ್ಲೀನಾಗಿ ಮೋದಕ ಬಂದ್ಬಿಡುತ್ತೆ. ಒಂದೆರಡು ಮಾಡೋ ತನಕ ಅಷ್ಟೇ, ಆಮೇಲೆ ನಿಮಗೆ ಈಸಿ ಅನಿಸ್ಬಿಡುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಈ ರೀತಿ ಮೇಲ್ಗಡೆ ಈ ರೀತಿ ಕ್ಲೋಸ್ ಮಾಡಿದ್ರೆ ಅಷ್ಟೇ, ಸೀಲ್ ಮಾಡಿಕೊಂಡ್ರೆ ಅಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಈಗ ಇನ್ನೊಂದನ್ನು ಅದೇ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟಫಿಂಗ್ನ ತುಂಬಿಟ್ಟು ಸೈಡಲ್ಲಿ ಈ ರೀತಿ ಮಾಡ್ಕೋತಾ ಹೋಗೋದಷ್ಟೇ. ಎರಡು ಬೆರಳಿಂದ ಮಧ್ಯದಲ್ಲಿ ಈ ರೀತಿ ಮಾಡ್ಕೋತಾ ಹೋಗೋದು. ಲೈನ್ಸ್ ನೀವು ಐದು ಆರು ಎಷ್ಟಾದರೂ ಮಾಡ್ಕೊಳ್ಳಿ, ಇಲ್ಲ ಎಂಟು ಹತ್ತಾದರೂ ಮಾಡ್ಕೊಳ್ಳಿ, ಅದು ನಿಮಗೆ ಸೇರಿದ್ದು. ಈ ರೀತಿ ಸೈಡಲ್ಲೆಲ್ಲ ಮಾಡಿಕೊಂಡು ಮಧ್ಯದಲ್ಲಿ ಕ್ಲೋಸ್ ಮಾಡಿಕೊಂಡ್ರೆ ನೀಟಾಗಿ ಮೋದಕ ಬಂದ್ಬಿಡುತ್ತೆ. ನಾನು ತೋರಿಸ್ತಾ ಇರುವಂತಹ ಮೋದಕ ರೆಸಿಪಿ ನಿಮಗೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ನು ಕೂಡ ಮಾಡ್ಕೊಳ್ಳಿ. ನಿಮ್ಮ ಒಂದು ಎಂಕರೇಜ್ಮೆಂಟ್ ನನ್ನ ಚಾನಲ್ಗೆ ಖಂಡಿತ ಬೇಕು. ನೋಡಿ, ಇವಾಗ ಈ ರೀತಿ ಮಧ್ಯದಲ್ಲಿ ಹಾಕ್ಕೊಂಡು ಬಟ್ಲು ಥರ, ಕೈನ ಬಟ್ಲು ಥರ ಮಾಡಿಕೊಂಡು ಈ ರೀತಿ ಕ್ಲೋಸ್ ಮಾಡಿಕೊಂಡು ಮಧ್ಯದಲ್ಲಿ ಸೀಲ್ ಮಾಡ್ಕೊಂಡ್ಬಿಟ್ರೆ ಆ ಲೈನ್ಸ್ ಏನು ಮಾಡಿರ್ತೀವಿ ಅದು ನೀಟಾಗಿ ಬರುತ್ತೆ. ಒಂದೆರಡು ಮೂರು ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಮಧ್ಯದಲ್ಲಿ ಅದನ್ನೆಲ್ಲ ಕ್ಲೀನಾಗಿ ಕವರ್ ಮಾಡ್ಕೊಂಬಿಟ್ರೆ ಆಯ್ತಷ್ಟೆ. ಈ ರೀತಿ ಎಲ್ಲದನ್ನು ರೆಡಿ ಮಾಡಿ ನಾನು ಕ್ಲೋ ಮುಚ್ಚಿಟ್ಕೊಂಡಿದ್ದೆ. ನಂತರ ಎಣ್ಣೆನ ತುಂಬ ಕಾಯಿಸ್ಕೋಬಾರ್ದು, ಇದಕ್ಕೆ ತುಂಬ ಬಿಸಿ ಆಗಿಬಿಟ್ರೆ ಒಂಥರ ಗುಳ್ಳೆ ಗುಳ್ಳೆ ಎಲ್ಲ ಬಂದ್ಬಿಡುತ್ತೆ ಮಧ್ಯದಲ್ಲಿ. ಸೊ ನೀವು ಎಣ್ಣೆನ ಸ್ವಲ್ಪ ಕಾಯಿಸ್ಕೊಂಡು, ತುಂಬ ಬಿಸಿ ಮಾಡ್ಕೊಬೇಡಿ, ಸ್ವಲ್ಪ ಕಾಯಿಸ್ಕೊಂಡು ಮಾಡಿಟ್ಕೊಂಡಿದ್ದಂತಹ ಮೋದಕಗಳನ್ನೆಲ್ಲ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲೇ ಇದನ್ನು ಬೇಯಿಸ್ಕೊತಾ ಹೋಗಬೇಕು. ಈ ರೀತಿ ಕೆಂಪಗಾಗಿದ ನಂತರ ಎಲ್ಲದನ್ನು ತಕ್ಕೊಂಡ್ರೆ ಕ್ಲೀನಾಗಿ ಮೋದಕ ಆಗಿಬಿಡುತ್ತೆ. ನೀವು ಕೂಡ ಗಣಪತಿ ಹಬ್ಬಕ್ಕೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ಎಲ್ಲರಿಗೂ ಗಣಪತಿ ಒಳ್ಳೇದು ಮಾಡಲಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ರೆಸಿಪಿಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video. Take care, bye.